ಎಲ್ಲ ರಂಗದ ವರದಿಗಾರರಿಗೆ ನಮ್ಮ ಶ್ರೀ ವಿಜಯ ಮಹಾಕೇಶ್ವರದ ಸಂದರ್ಭವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇದೀಗ ಈ ಪತ್ರಿಕಾ ತರದ ಉದ್ದೇಶ ಏನಂದ್ರೆ ನಮ್ಮಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಇಲ್ಕಲ್ ನಗರದ ನಡೆದಾಡದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ನಮ್ಮ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿಗಳಾದ ಲಿಂಗೈಕ ಶ್ರೀ ಮಹಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಅಂದು ಹಾಗೂ ಮೂರು ಎಂಟು ಎರಡು ಒಂಬತ್ತು ಹಾಗೂ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಂದು ಜೊರಗಲಿರುವ ಅಡ್ಡಪುಲಕ್ಕಿ ಮಹೋತ್ಸವಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ ನಮ್ಮ ಇಕಲ್ ನಗರದ ಗಣ್ಯಾದ ಗಣ್ಯ ವ್ಯಕ್ತಿಗಳಿಗೆ ಸತತವಾಗಿ ಈ ಜಾತ್ರೆಯಲ್ಲಿ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಾವು ಬೂಂದೆ ಬೂಂದೆ ಬೋಂದೆ ಬಲೆ ಅನ್ನ ಸಾರು ಈ ರೀತಿ ಪ್ರಸಾದವನ್ನು ಮಾಡಿದ್ದೇವೆ ಮಂಗಳವಾರ ಅಡಪಲ್ಲಕ್ಕಿ ಮಹೋತ್ಸವಕ್ಕೆ ಬರುವಂಥ ಭಕ್ತಾದಿಗಳಿಗೆ ಗೋಧಿ ಉಗ್ಗಿ ರೊಟ್ಟಿ ಅನ್ನ ಮಾಡಿದ್ದೇವೆ ಅದೇ ರೀತಿ ಅಡಪಲ್ಲಕ್ಕಿ ಮಹೋತ್ಸವ ಮೂವತ್ತು ಮೂವತ್ತೆರಡು ತಾಸುಗಳವರೆಗೆ ತನ್ನ ಮೆರವಣಿಗೆಯನ್ನು ಮುಗಿಸಿ ಶ್ರೀಮಠಕ್ಕೆ ಬರುವಾಗ ಬುಧವಾರ ಕನೇಶ್ ರಾತ್ರಿ ಹನ್ನೊಂದು ಗಂಟೆ ಅಂತ ನನ್ನ ಅನಿಸಿಕೆ ಇದೆ ಆ ನಿಮಿತ್ತವಾಗಿ ನಾವು ಬುಧವಾರ ಕೂಡ ಈ ಶ್ರೀಮಠದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ವಿ ಅಂದು ಉದುರ್ ಚತುರ್ಥ ಲಿ ಅನ್ನ ಅನ್ನ ಸಾರುಗಳನ್ನು ಭಗವಂತ ಭಕ್ತಾದಿಗಳಿಗೆ ಈ ರೀತಿಯ ದಾಸೋಹಗಳನ್ನು ನಾವು ಒಣವಡಿಸಲು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅದೇ ರೀತಿ ನಾಳೆಯಿಂದ ನಮ್ಮ ಶ್ರೀ ವಿಜಯ ಮಹಾಂತ ಸಂಘದ ವಿಶೇಷ ಕಾರ್ಯಕ್ರಮಗಳು ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗಲಿದೆ ಅದೇ ರೀತಿ ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿರಂತರವಾಗಿ ರಾತ್ರಿ ದಿನಾಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಾಂಧಿ ಚೌಕಿನಲ್ಲಿ ಹಾಕಿರೋ ಬೃಹತ್ ವೇದಿಕೆ ಮಹಂತ ವೇದಿಕೆಯಲ್ಲಿ ದಿನಾಲು ಕಲಾವಿದರಿಗಾಗಿ ಒಂದು ಕಲಾ ತಂಡಗಳನ್ನು ಕರೆಸಿ ವಿವಾದ ಭಾಗಗಳಿಂದ ಕಲಿಸಿ ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಕಲಾಭಿಮಾನಿಗಳು ಕೂಡ ನಾವೊಂದು ಅವರು ಕಾರ್ಯಕ್ರಮ ನೀಡಬೇಕನ್ನೋ ಉದ್ದೇಶಪೂರ್ವಕವಾಗಿ ಈ ಜಾತ್ರೆಗೆ ಒಂದು ವಿಶೇಷ ಮೆರಗನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಾಳೆಯಿಂದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ ಆ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ನಮ್ಮ ಶ್ರೀ ಶ್ರೀ ವಿಜಯ ಮಹೇಶ್ವರ ಶ್ರೀ ವಿಶ್ವ ಶಿವ ಗುರುಮಾಹ ಸ್ವಾಮಿಗಳು ವಹಿಸಿಕೊಳ್ಳಲಾಗಲಿದ್ದಾರೆ ಅದೇ ರೀತಿ ಉದ್ಘಾಟನೆಯನ್ನು ನಮ್ಮ ಮತಕ್ಷೇತ್ರದ ಹಾಗೂ ಈ ರಾಜ್ಯದ ಲಿಂಗಾಯತ ವೀರಶೈವ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಈ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ಕನ್ನಡಿಗಿಯವರು ಕೂಡ ನಾಳೆಯ ದಿನ ಉದ್ಘಾಟನೆ ಕಾರ್ಯಕ್ರಮವಾಗಿ ಆಗಮಿಸಲಿದ್ದಾರೆ ಆದ್ದರಿಂದ ದಯವಿಟ್ಟು ಈ ನಗರದ ಹಾಗೂ ಇತಲ ಸುತ್ತಮುತ್ತಿನ ಎಲ್ಲ ಶ್ರೀ ವಿಜಯ ಮಹಂತೇಶ್ವರ ಅಜೋರ ಭಕ್ತರು ಈ ಮೂರು ದಿನಗಳ ಒಂದು ಜಾತ್ರಾ ಮಹೋತ್ಸವ ಅಠಪುಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತೂ ನಮ್ಮ ಶ್ರೀ ವಿಜಯ ಮಹಾತೇಶ್ವರಿ ಗಣಸದ ಪರವಾಗಿ ಶ್ರೀ ವಿಜಯ ಮಹಾತೇಶ್ವರ ಶಿವಗಳ ಭಕ್ತರಲ್ಲಿ ನಾನು ಕೈ ಮುಗಿದು ವಿನಯವಾಗಿ ಕಳ್ಕೊಂಡು